ಎಸ್ ದೀಪಾ, ಏನು ನಿನ್ನೆಯಿಂದನೂ ಸಹ ಬಿಟಿವಿ ಒಂದು ನಿರಂತರವಾಗಿ ಒಂದು ಅಭಿಯಾನನ ಮಾಡ್ತಾ ಇತ್ತು. ಅಂದ್ರೆ ಬೆಂಗಳೂರಿನ ಹೃದಯ ಭಾಗ ಏನು ಮೆಜೆಸ್ಟಿಕ್ ಏನಿದೆ, ಇಲ್ಲಿ ಏನೋ ಇರುವಂತದ್ದು BMTC ಮತ್ತೆ KSRTC ಬಸ್ಗಳಿಗೆ ಒಂದು ಅವಕಾಶ ಇರುವಂತದ್ದು ಒಳಗಡೆ. ಆದ್ರೆ ರಸ್ತೆಯಲ್ಲಿ ಏನೋ ಖಾಸಗಿ ಬಸ್ಗಳು ಏನು ತಮ್ಮ ಮನೆಗಳಂತೆ ಏನೋ ಬಸ್ ನಿಲ್ದಾಣವನ್ನ ಅಂದ್ರೆ ರಸ್ತೆಗಳನ್ನ ನಿಲ್ಸ್ಕೊಂಡು ಏನೋ ಅವರು ತಮ್ಮ ಅಕ್ರಮ ಚಟುವಟಿಕೆಗಳು ಮಾಡ್ತಾ ಇದ್ರು. ಅಂದ್ರೆ ಏನಂದ್ರೆ ಇಲ್ಲಿ ಬರುವಂತಹ ಏನು ವಾಹನ ಸವಾರರಿಗೆ ಸಾಕಷ್ಟು ಜನರಿಗೆ ಒಂದು ತೊಂದರೆಗಳಾಗ್ತಾ ಇತ್ತು. ಅಂದ್ರೆ ಈ ಬಗ್ಗೆ ಬಿಟಿವಿ ಸಹ ಸುದ್ದಿ ನಿನ್ನೆಯಿಂದ ಸಹ ಪ್ರಸಾರ ಮಾಡ್ತಾ ಇತ್ತು. ಇದರಿಂದ ಎಚ್ಚೆತ್ಕೊಂಡಂತ ಪೊಲೀಸರು ಏನು ಅಂದ್ರೆ ನಿನ್ನೆ ರಾತ್ರಿಯಿಂದನೂ ಸಹ ಇವತ್ತಿನ ಬೆಳಗಿನವರೆಗೂ ಸಹ ಕೆಲವೊಂದಷ್ಟು ಕಡೆ ಇಲ್ಲಿ ನಾನಿದ್ದೀನಿ ಮೆಜೆಸ್ಟಿಕ್ ಅಂದ್ರೆ ಗಣೇಶ ಗುಡಿ ಬಸ್ ಸ್ಟಾಪ್ ಏನಿದೆ, ಸೊ ಅಲ್ಲಿದ್ದೀನಿ. ಸೊ ಇಲ್ಲಿ ಕೆಲವೊಂದಷ್ಟು ಬಸ್ಗಳು ಪ್ರತಿನಿತ್ಯ ನಿಂತ್ಕೊಂಡು ಏನು ಇಲ್ಲಿನ ವಾಹನ ಸವಾರರಿಗೆ ಒಂದು ತೊಂದರೆಯನ್ನ ಉಂಟು ಮಾಡ್ತಾ ಇತ್ತು. ಆದ್ರೆ ಏನು ಬಿಟಿವಿ ಬಂದು ಒಂದು ರಿಯಾಲಿಟಿ ಚೆಕ್ ಮಾಡಿದಂತ ನಂತರ ಇದೀಗ ನೋಡ್ಬೋದು ನೀವು ಯಾವ ರೀತಿ ದೃಶ್ಯಾವಳಿಗಳಲ್ಲಿ ಕಂಪ್ಲೀಟ್ ಆಗಿ ಒಂದು ಖಾಲಿ ಖಾಲಿಯಾಗಿರುವಂತದ್ದು. ಕೇವಲ ಆಟೋಗಳು ಪ್ರಯಾಣಿಕರನ್ನ ಪ್ಯಾಸೆಂಜರ್ಸ್ಗಳು ಯಾರು ಬರ್ತಾರೆ ಇಲ್ಲಿ ಮೆಜೆಸ್ಟಿಕ್ ಮತ್ತೆ ಮೆಟ್ರೋ ನಿಲ್ದಾಣದಿಂದ ಯಾರು ಬರ್ತಾರೆ, ಸೊ ಅಂತವ್ರನ್ನ ಹಚ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇರುವಂತ. ಜೊತೆಗೆ ಖಾಸಗಿ ಬಸ್ಗಳಂತೂ ಇಲ್ಲಿ ಕಡೆ ಬರ್ತಾನೆ ಇಲ್ಲ. ಯಾಕಂದ್ರೆ ಇಲ್ಲಿ ಬರ್ತಾನೆ ಇಲ್ಲ, ಅವ್ರಿಗೆ ಇಲ್ಲಿ ನಿಲ್ಲಿಸಬಾರ್ದು. ಕೇವಲ ಬಂದು ಏನೋ ಪ್ರಯಾಣಿಕರು ಯಾರು ಬರ್ತಾರೆ ದೂರದ ಊರುಗಳಿಂದ, ಸೊ ಅವರನ್ನ ಇಳಿಸ್ಬಿಟ್ಟು ನೀವು ಹೋಗ್ಬೇಕು ಅಂತ ಪೊಲೀಸರು ಒಂದು ಅವ್ರಿಗೆ ಸೂಚನೆಯನ್ನ ಕೊಡ್ತಾ ಇರುವಂತದ್ದು. ಜೊತೆಗೆ ಏನಂದ್ರೆ ನಿನ್ನೆಯಿಂದಲೂ ಸಹ ಒಂದು ಬಿಟಿವಿ ಈ ಬಗ್ಗೆ ಒಂದು ನಿರಂತರವಾಗಿ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇತ್ತು. DCP ಅವರು ಸಹ ಗಮನಕ್ಕೆ ತಂದಿದ್ವಿ, ಅವರು ಸಹ ಹೇಳ್ತಾ ಇದ್ರು ಕೆಲವೊಂದಷ್ಟು ವಿಡಿಯೋಗಳನ್ನ ನೀವು ಕಟ್ ಕಟ್ ಮಾಡಿ ತೋರಿಸ್ತಾ ಇದ್ದೀರಾ. ಮತ್ತೆ ಕೆಲವೊಂದಷ್ಟು ಪೊಲೀಸರು ಇಲ್ಲಿ ಮಂತ್ಲಿ ಮಾಮೂಲಿಯನ್ನ ಫಿಕ್ಸ್ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಇಲ್ಲಿಂದ ಪ್ರತಿ ಒಂದು ಪೊಲೀಸರಿಗೆ ಇರ್ಬೋದು, ಮತ್ತೆ RTO ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿಗೂ ಸಹ ಮಾಮೂಲಿ ಇಲ್ಲಿಂದ ಖಾಸಗಿ ಬಸ್ಗಳು ಕೊಡ್ತಾ ಇತ್ತು ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಬಂತು. ಆ ಬಗ್ಗೆ ಸುದ್ದಿ ಸಹ ಒಂದು ಪ್ರಸಾರವನ್ನ ಬಿಟಿವಿ ನಿನ್ನೆ ಮಾಡಿದ್ದು. ಆದ್ರೆ ಈಗ ಪೊಲೀಸರು ಎಚ್ಚೆತ್ಕೊಂಡು ಇವಾಗ ಬೆಳಗಿನಿಂದಲೂ ಸಹ ನಾವು ಏನು ಇಲ್ಲಿ ಗ್ರೌಂಡ್ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದ್ವಿ. ಏನು ಯಾವುದೇ ರೀತಿಯಾದಂತಹ ಖಾಸಗಿ ಬಸ್ಗಳನ್ನ ನಿಲ್ಸೋದಕ್ಕೆ ಇಲ್ಲಿ ಪೊಲೀಸರು ಬಿಡ್ತಾ ಇಲ್ಲ. ಆ ದೀಪ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ಆಟೋಗಳನ್ನು ಸಹ ಮೂವ್ ಮಾಡಿಸ್ತಾ ಇರುವಂತದ್ದು. ಯಾಕಂದ್ರೆ ಸಾರ್ವಜನಿಕರು ಏನು ಬಸ್ ಹತ್ಸೋಕೆ ಬಂದಂತ ಸಂದರ್ಭದಲ್ಲಿ ಟೂ ವೀಲರ್ ಅಲ್ಲಿ ಬರ್ತಾರೆ, ಮತ್ತೆ ಆಟೋದಲ್ಲಿ ಬರ್ತಾರೆ, ಕಾರಲ್ಲಿ ಬರ್ತಾರೆ, ಮತ್ತೆ ಕೇವಲ 2 ನಿಮಿಷ ಅಥವಾ 3 ನಿಮಿಷಕ್ಕೆ ಮಾತ್ರ ಅವರು ಏನಂದ್ರೆ ನಿಲ್ಸಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಅವರ ಮೇಲೆ ಒಂದು ಕೇಸ್ಗಳನ್ನ ಹಾಕ್ತಾ ಇದ್ರು. ಜೊತೆಗೆ ಏನಂದ್ರೆ ಕೇಸ್ಗಳನ್ನ ಹಾಕಿದ ನಂತರ ಏನು ಖಾಸಗಿ ಬಸ್ಗಳನ್ನ ಹಾಗೆ ಬಿಡ್ತಾ ಇದ್ರು. ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಟೀಕೆಗಳು ಸಹ ಬರ್ತಾ ಇತ್ತು, ಮತ್ತೆ ದೂರುಗಳು ಸಹ ಬರ್ತಾ ಇತ್ತು. ಈ ಬಗ್ಗೆ ಬಿಟಿವಿ ಸಹ ಒಂದು ಬಿಟಿವಿಗೂ ಸಹ ಕೆಲವೊಂದಷ್ಟು ದೂರುಗಳು ಬಂದಿತ್ತು. ಈ ರೀತಿ ಒಂದು ಮೆಜೆಸ್ಟಿಕ್ ನಲ್ಲಿ ಅವ್ಯವಹಾರ ನಡೀತಿದೆ, ಮತ್ತೆ ಪೊಲೀಸರು ಕೆಲವೊಂದಷ್ಟು ಕಡೆ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಸೊ ಆಗ ಚೆಕ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ವಿಡಿಯೋಗಳು ಸಹ ಸಿಕ್ಕಿರುವಂತದ್ದು ಬಿಟಿವಿಗೆ ದೀಪಾ. ಸೊ ಸದ್ಯಕ್ಕೆ ನಾನು ಇದೀಗ ಮೆಜೆಸ್ಟಿಕ್ ಪ್ರಮುಖ ಬಸ್ ನಿಲ್ದಾಣ ಏನಿದೆ ಈ ಒಂದು ರಸ್ತೆಯಲ್ಲಿ ನೋಡಬಹುದು. ಪ್ರತಿನಿತ್ಯ ಈ ಹಿಂದೆ ನಾವು ಏನು ಸುದ್ದಿ ಪ್ರಸಾರ ಮಾಡೋಕ್ಕಿಂತ ಮುಂಚೆ ಸಾಕಷ್ಟು ಬಸ್ಗಳು ಇಲ್ಲಿ ನಿಂತಿತ್ತು. ಆಗ್ಲೇ ನನ್ನ ಕೊಲೀಗು ಶಿಲ್ಪ ಸಹ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಇಲ್ಲಿ ಯಾವ ರೀತಿ ಅಕ್ರಮ ಚಟುವಟಿಕೆಗಳು ನಡೀತಾ ಇತ್ತು. ಇಲ್ಲೇ ಒಂದು ಅವರು ಸ್ನಾನವನ್ನ ಮಾಡ್ತಾ ಇದ್ರು. ಜೊತೆಗೆ ಏನಂದ್ರೆ ಇಲ್ಲೇ ಅವರು ಮಲ್ಕೊಂಡಿದ್ರು. ಸೊ ಲೈವ್ ಬ್ಯಾಂಡ್ ಈ ತರ ಇಲ್ಲಿ ಇರ್ತಾ ಇತ್ತು. ಆದ್ರೆ ಈಗ ಬಿಟಿವಿ ಬಂದು ಗ್ರೌಂಡ್ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದ್ವಿ. ಸೊ ಮೇಡಮ್ ಅವರು ಸಹ DCP madam Anita madam ಹೇಳ್ತಾ ಇದ್ರು, ಯಾವುದೇ ರೀತಿಯಾದಂತ ನಾವು ಒಂದು ಪಾರ್ಕಿಂಗ್ ಅವಕಾಶ ಕೊಡೋದಿಲ್ಲ, ಮತ್ತೆ ಕೇವಲ ಪಿಕಪ್ ಅಂಡ್ ಡ್ರಾಪ್ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಅದೇ ರೀತಿ ಇಲ್ಲಿ ಪೊಲೀಸರು ಇದೀಗ ಏನು ಪಿಕಪ್ ಅಂಡ್ ಅಂದ್ರೆ ಡ್ರಾಪ್ ಮಾಡಕ್ಕೆ ಏನು ದೂರದ ಊರುಗಳಿಂದ ಯಾರ್ಯಾರು ಬರ್ತಾರೆ, ಸೊ ಅಂತವರ ಅವ್ರನ್ನ ಇಳಿಸ್ಕೊಂಡು ಅವ್ರನ್ನ ಕಳಿಸ್ತಾ ಇರುವಂತಹ ದೃಶ್ಯಗಳು ನೀವು ನೋಡ್ತಾ ಇರ್ಬೋದು. ಪೊಲೀಸರು ಸಹ ಇದೀಗ ಒಂದು ಬಂದಿರುವಂತದ್ದು. ಅವರು ಸಹ ಬೆಳಗ್ಗಿಂದಲೂ ನಾವು ಇಲ್ಲೇ ಇದ್ದು ಸ್ಪಾಟ್ ಅಲ್ಲೇ ಇದ್ದು ಒಂದು ಅಂದ್ರೆ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದ್ವಿ, ಯಾವ ರೀತಿ ಪೊಲೀಸರು ಕಾರ್ಯಾಚರಣೆ ಮಾಡ್ತಾರೆ ಮತ್ತೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು. ಈಗ ಇಲ್ಲಿ ಏನಂದ್ರೆ ಪೊಲೀಸರು ಬಂದು ಒಂದು ಖಾಸಗಿ ಬಸ್ಗಳ ನಿಲುಗಡೆಗೆ ಯಾವುದೇ ರೀತಿಯಾದಂತಹ ಅವಕಾಶವನ್ನ ಕೊಡ್ತಾ ಇಲ್ಲ.